ಆಗಸ್ಟ್ 16ರ ಶುಕ್ರವಾರದ Varamahalakshmi ಹಬ್ಬದ ಜೊತೆಗೆ ಚಂದ್ರನ ಸ್ಥಾನ ಬದಲಾವಣೆಯಿಂದ ನಿಮ್ಮ ದಿನವು ಹೇಗಿರಲಿದೆ, ಯಾವ ರಾಶಿಗೆ ಅದೃಷ್ಟ ಕೈ ಹಿಡಿಯಲಿದೆ, ಯಾವ ರಾಶಿಯವರಿಗಿದೆ ಮಹಾಲಕ್ಷ್ಮಿ ಅನುಗ್ರಹ, ಈ 7 ರಾಶಿಗಳ ಫಲಾಫಲ ಹೇಗಿದೆ, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗಿ ತಪ್ಪದೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಓಂ ಲಕ್ಷ್ಮಿ ಎಂದು ಕಮೆಂಟ್ ಮಾಡಿ. ಹೌದು, Varamahalakshmi ಹಬ್ಬದಂದು ತಾಯಿ ಲಕ್ಷ್ಮಿಯನ್ನ ಆಶೀರ್ವಾದದ ಜೊತೆಗೆ ಚಂದ್ರನ ಸಂಚಾರವು ನಿಮ್ಮ ರಾಶಿ ಚಿಹ್ನೆಯ ಮೇಲೆ ಯಾವ ರೀತಿ ಪರಿಣಾಮ ಬೀರಲಿದೆ, ಈ ಗ್ರಹಗಳ ಸಂವಹನದಿಂದಾಗಿ ಮೇಷದಿಂದ ಮೀನದವರೆಗಿನ ಎಲ್ಲ ರಾಶಿಯವರಿಗೆ ಈ ದಿನ ಹೇಗಿರಲಿದೆ ಅನ್ನೋದನ್ನು ಇಂದಿನ ರಾಶಿ ಭವಿಷ್ಯ ನಿಮಗೆ ತಿಳಿಸುತ್ತೆ. ಮೇಷರಾಶಿ, ಈಗ ನಿಮ್ಮ ಪರೀಕ್ಷೆಯ ಸಮಯ ನಡೀತಾ ಇದೆ. ಈ ಸಮಯದಲ್ಲಿ ನೀವು ನಿಮ್ಮ ಕೆಲಸದ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು. ಆಗ ಮಾತ್ರ ನೀವು ಯಾವುದೇ ಕೆಲಸವನ್ನು ಪೂರ್ಣಗೊಳಿಸಲು ಮತ್ತು ಅದರಲ್ಲಿ ಯಶಸ್ವಿಯಾಗಲು ಸಾಧ್ಯವಾಗುತ್ತೆ. ಇವತ್ತಿನ ದಿನ ನಿಮ್ಮ ಮುಂದೆ ಆದಾಯದ ಹೊಸ ಮಾರ್ಗಗಳು ತೆರೆದುಕೊಳ್ಳುತ್ತೆ ಮತ್ತು ನೀವು ಹಳೆಯ ಹೂಡಿಕೆದಾರರಿಂದ ಲಾಭ ಪಡಿತೀರಿ. ನೀವು ನಿಮ್ಮ ಕುಟುಂಬದವರೊಂದಿಗೆ ಇವತ್ತಿನ ಸಂಜೆ ಕಳೆಯುವಿರಿ. ವಿದ್ಯಾರ್ಥಿಗಳು ವಿದೇಶದಲ್ಲಿ ಅಧ್ಯಯನ ಮಾಡಲು ಬಯಸಿದರೆ ಅವರಿಗೆ ಈ ದಿನ ಉತ್ತಮವಾಗಿರುತ್ತೆ. ಅಗತ್ಯವಿರುವವರಿಗೆ ಅಕ್ಕಿಯನ್ನು ದಾನ ಮಾಡಿ ಒಳಿತಾಗುವುದು. ವೃಷಭ ರಾಶಿ, ನೀವು ಒಂದರ ನಂತರ ಒಂದರಂತೆ ಬರೀ ಒಳ್ಳೆಯ ಸುದ್ದಿಗಳನ್ನೇ ಕೇಳುತ್ತೀರಿ. ಇದರಿಂದ ನಿಮ್ಮ ಮನಸ್ಸಿಗೆ ಸಂತೋಷವಾಗುತ್ತೆ ಮತ್ತು ಇದು ಖಂಡಿತವಾಗಿಯೂ ನಿಮಗೆ ಲಾಭವನ್ನು ಉಂಟು ಮಾಡುತ್ತೆ. ಇವತ್ತಿನ ದಿನ ವಿದ್ಯಾರ್ಥಿಗಳಿಗೆ ಉತ್ತಮ ದಿನವಾಗಿರುತ್ತೆ. ಇಂದು ಇವರು ತಮ್ಮ ಹಿರಿಯರಿಂದ ಹೊಸದನ್ನು ಕಲಿಯುವ ಅವಕಾಶವನ್ನು ಪಡಿತಾರೆ. ಇದು ಭವಿಷ್ಯದಲ್ಲಿ ಇವರಿಗೆ ಉಪಯುಕ್ತವಾಗಿರುತ್ತೆ. ಪ್ರೀತಿಯಲ್ಲಿರುವ ಜನರು ಅತಿಯಾದ ಕೆಲಸದ ಒತ್ತಡದಿಂದಾಗಿ ತಮ್ಮ ಸಂಗಾತಿಗೆ ಸಮಯವನ್ನು ನೀಡಲು ಸಾಧ್ಯವಾಗುವುದಿಲ್ಲ. ಇದರಿಂದ ನಿಮ್ಮ ಸಂಗಾತಿ ನಿಮ್ಮ ಮೇಲೆ ಕೋಪಗೊಳ್ಳಬಹುದು. ಇವತ್ತಿನ ದಿನ ನೀವು ಜಾಗರೂಕವಾಗಿರಬೇಕು. ಇಲ್ಲದೇ ಇದ್ದರೆ ದೊಡ್ಡ ನಷ್ಟವನ್ನು ಅನುಭವಿಸಬೇಕಾಗುತ್ತೆ. ತುಳಸಿಗೆ ನಿಯಮಿತವಾಗಿ ನೀರನ್ನು ಅರ್ಪಿಸಿ ಮತ್ತು ದೀಪವನ್ನು ಬೆಳಗಿಸಿ. ಮಿಥುನ ರಾಶಿ, ನೀವು ಬಹಳ ಸಮಯದಿಂದ ಕೇಳಿಸಿಕೊಳ್ಳಲು ಕಾಯುತ್ತಿದ್ದ ಕೆಲವು ಮಾಹಿತಿಯನ್ನು ಇಂದು ನೀವು ಪಡೆಯುತ್ತೀರಿ. ಇವತ್ತಿನ ದಿನ ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದ ಮೇಲೆ ಹೆಚ್ಚು ಗಮನವನ್ನು ಹರಿಸಬೇಕು. ಅವರು ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡೆಯಲು ಸಾಧ್ಯವಾಗುತ್ತೆ. ನೀವು ಮಗುವಿನ ಕಡೆಯಿಂದ ಇಂದು ಕೆಲವು ಒಳ್ಳೆಯ ಸುದ್ದಿಗಳನ್ನು ಕೇಳಬಹುದು. ಅದು ನಿಮಗೆ ಸಂತಸ ಉಂಟು ಮಾಡುತ್ತೆ. ವ್ಯಾಪಾರಿಗಳು ಇಂದು ತಮ್ಮ ವ್ಯವಹಾರದಲ್ಲಿ ಕೆಲವು ಹೊಸ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ತಾರೆ. ಇಂದು ನೀವು ನಿಮ್ಮ ಸಂಗಾತಿಯೊಂದಿಗೆ ಸಂಪೂರ್ಣ ಬೆಂಬಲ ಮತ್ತು ಒಡನಾಟವನ್ನು ಪಡಿತೀರಿ. ಇವತ್ತಿನ ದಿನ ಬಿಳಿ ರೇಷ್ಮೆ ಬಟ್ಟೆಗಳನ್ನು ದಾನ ಮಾಡಿ. ಕಟಕ ರಾಶಿ, ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಾಣ್ತೀರಿ. ನೀವು ಈ ಹಿಂದೆ ಯಾವುದೇ ಸಮಸ್ಯೆಯನ್ನು ಹೊಂದಿದ್ರೆ ಅದು ಈಗ ಸ್ವಲ್ಪ ಹೆಚ್ಚಾಗಬಹುದು. ಇದು ನಿಮ್ಮನ್ನು ಸ್ವಲ್ಪ ಚಿಂತೆಗೀಡು ಮಾಡಬಹುದು. ಆರ್ಥಿಕ ದೃಷ್ಟಿಕೋನದಿಂದ ಇಂದು ನಿಮಗೆ ಉತ್ತಮ ದಿನವಾಗಿರುತ್ತೆ. ನಿಮಗೆ ಯಾವುದೇ ಸಮಸ್ಯೆ ಇದ್ದರೆ ಅದು ಸ್ವಲ್ಪ ಸಮಯದವರೆಗೆ ತಲೆ ಎತ್ತೋದಿಲ್ಲ. ಇದರಿಂದ ನೀವು ಸ್ವಲ್ಪ ಸಮಾಧಾನದಿಂದ ಇರಬಹುದು. ಇವತ್ತಿನ ದಿನ ಕಚೇರಿಯಲ್ಲಿ ನಿಮ್ಮ ಮೇಲೆ ಕೆಲಸದ ಹೊರೆ ಹೆಚ್ಚಾಗಬಹುದು. ಇದರಿಂದಾಗಿ ನೀವು ಸ್ವಲ್ಪ ಚಿಂತೆ ಮಾಡುವಂತಾಗುತ್ತೆ. ಆದರೆ ನಿಮ್ಮ ಸಂಗಾತಿಯ ಸಹಾಯದೊಂದಿಗೆ ನೀವು ಅದನ್ನು ಪೂರ್ಣಗೊಳಿಸುವಲ್ಲಿ ಯಶಸ್ವಿಯಾಗ್ತೀರಿ. ಪ್ರತಿದಿನ ಸಂಕಟನಾಶಕ ಗಣೇಶ ಸ್ತೋತ್ರವನ್ನು ಪಠಿಸಿ.
ಸಿಂಹರಾಶಿ. ನಿಮ್ಮ ವ್ಯವಹಾರಕ್ಕಾಗಿ ನಿಮಗೆ ಒಂದು ಯೋಚನೆ ಬಂದರೆ ಅದನ್ನು ತಕ್ಷಣ ಮುಂದಕ್ಕೆ ತಗೊಂಡು ಹೋಗಿ. ನೀವು ಅದನ್ನು ವಿಳಂಬ ಮಾಡಿದ್ರೆ ಅದು ನಿಮಗೆ ಪ್ರಯೋಜನ ಆಗೋದಿಲ್ಲ. ನಿಮ್ಮ ದೀರ್ಘಕಾಲದ ಸ್ಥಗಿತಗೊಂಡ ಕಾರ್ಯಗಳನ್ನು ಪೂರ್ಣಗೊಳಿಸಲು ನೀವು ಮನಸ್ಸು ಮಾಡಿದರೆ ನಿಮ್ಮ ಬಹಳಷ್ಟು ಕೆಲಸಗಳನ್ನು ಪೂರ್ಣಗೊಳಿಸುವಲ್ಲಿ ಇವತ್ತು ನೀವು ಯಶಸ್ವಿಯಾಗ್ತೀರಿ. ನಿಮಗೆ ನಿಮ್ಮ ಕುಟುಂಬದ ಯಾವುದೇ ಸದಸ್ಯರ ಬಗ್ಗೆ ಯಾವುದೇ ದೂರುಗಳಿದ್ದರೆ ಅವುಗಳನ್ನು ಮನಸ್ಸಿನಿಂದ ತೆಗೆದುಹಾಕಿ. ಇವತ್ತಿನ ದಿನ ಸ್ನೇಹಿತರೊಂದಿಗೆ ಕಳೆಯೋದ್ರಿಂದ ನೀವು ಪ್ರಯೋಜನವನ್ನು ಪಡೆಯುತ್ತೀರಿ. ಬೆಳಿಗ್ಗೆ ತಾಮ್ರದ ಪಾತ್ರೆಯೊಂದಿಗೆ ಸೂರ್ಯದೇವನಿಗೆ ಅರ್ಘ್ಯ ಅರ್ಪಿಸಿ. ಕನ್ಯಾ ರಾಶಿ. ನೀವು ನಿಮ್ಮ ಕೆಲಸಕ್ಕಾಗಿ ಅಥವಾ ಇತರರ ಕೆಲಸಕ್ಕಾಗಿ ಓಡಾಡಬೇಕಾಗಬಹುದು. ಇದರಿಂದ ನಿಮ್ಮ ಕೆಲಸವನ್ನು ಮತ್ತಷ್ಟು ಮುಂದೂಡಬೇಕಾಗಬಹುದು. ನೀವು ವ್ಯವಹಾರಕ್ಕಾಗಿ ಇವತ್ತಿನ ದಿನ ಯಾವುದಾದ್ರೂ ನಿರ್ಧಾರ ತೆಗೆದುಕೊಳ್ಬೇಕಾಗಿದ್ರೆ ನೀವು ಬುದ್ಧಿ ಮತ್ತು ಮನಸ್ಸು ಎರಡರ ಮಾತನ್ನು ಕೇಳಬೇಕು. ಹಾಗೆ ಮಾಡದಿದ್ರೆ ಅದು ನಷ್ಟವನ್ನು ಉಂಟು ಮಾಡಬಹುದು. ನೀವು ಇಂದು ಇತರರಿಗೆ ಸಹಾಯ ಮಾಡಿದ್ರೆ ನಿಮಗೆ ಸಹಾಯ ಮಾಡುವವರು ಸಹ ಮುಂದೆ ಬರ್ತಾರೆ. ನೀವು ಯಾವುದಾದ್ರೂ ಹಳೆಯ ಕುಟುಂಬ ಸಮಸ್ಯೆಯನ್ನು ಹೊಂದಿದ್ರೆ ಇವತ್ತಿನ ದಿನ ಅದರಿಂದ ಮುಕ್ತರಾಗ್ತೀರಿ. ಶ್ರೀ ಗಣೇಶ ಚಾಲೀಸವನ್ನು ಪಠಿಸಿ. ತುಲಾರಾಶಿ. ನಿಮ್ಮ ಕುಟುಂಬ ವ್ಯವಹಾರದಲ್ಲಿ ಯಾವುದೇ ಅಪಾಯವಿದ್ದರೆ ಯಾರಾದರೂ ಇದರ ಲಾಭವನ್ನು ಪಡೆಯಬಹುದು ಮತ್ತು ನಿಮ್ಮ ಹಣವು ಸಿಕ್ಕಿ ಹಾಕಿಕೊಳ್ಬಹುದು ಎಂದು ನೀವು ನಿಮ್ಮ ಸಂಬಂಧಿಕರ ಫೋನ್ನಲ್ಲಿ ಒಳ್ಳೆಯ ಸುದ್ದಿ ಕೇಳಬಹುದು. ಇವತ್ತಿನ ದಿನ ನೀವು ನಿಮ್ಮ ಸೌಕರ್ಯಗಳಿಗಾಗಿ ಸ್ವಲ್ಪ ಹಣವನ್ನು ಖರ್ಚು ಮಾಡ್ತೀರಿ. ಕಚೇರಿಯಲ್ಲಿನ ಸಹೋದ್ಯೋಗಿಗಳು ಸಹ ಇಂದು ಒಟ್ಟಿಗೆ ಕೆಲಸ ಮಾಡಲು ಸಂತೋಷ ಪಡ್ತಾರೆ. ಇಂದು ನೀವು ನಿಮ್ಮ ಅಧಿಕಾರಿಗಳಿಂದ ವೇತನ ಹೆಚ್ಚಳದ ಬಗ್ಗೆ ಸಿಹಿ ಸುದ್ದಿ ಕೇಳ್ತೀರಿ. ಇದು ನಿಮ್ಮ ಮನಸ್ಸನ್ನು ಸಂತೋಷಪಡಿಸುತ್ತೆ. ಹಸುಗಳಿಗೆ ಬೆಲ್ಲವನ್ನು ತಿನ್ನಿಸಿ. ನೋಡಿದ್ರಲ್ಲ ವೀಕ್ಷಕರೇ, ಈ ಬಗ್ಗೆ ನೀವೇನು ಹೇಳ್ತೀರಾ? ಹಾಗೇನೆ ಲಕ್ಷ್ಮಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇದರಲ್ಲಿ ನಿಮ್ಮ ರಾಶಿಯೂ ಕೂಡ ಇದ್ದರೆ ತಪ್ಪದೇ ಈ ವಿಡಿಯೋಗೆ ಲೈಕ್ ಮಾಡಿ, ಎಲ್ಲರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು. ಶುಭ ದಿನ.